ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಗ್ರಾಮಸ್ಥರು ಹೇಳುವಂತೆ ಪಂಚಾಯಿತಿಯವರಿಗೆ ತಿಳಿಸಿದರೆ ಪಂಚಾಯಿತಿಯ ಜವಾನ ಜನರ ಮೇಲೆ ಗಲಾಟೆ ಮಾಡಲು ಮುಂದಾಗುತ್ತಾನೆ. ಈ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳ ಕಾಣದೆ ಮರೆಮಾಚಿದೆ. ಈ ಗ್ರಾಮದಲ್ಲಿ ಹಲವಾರು ಸಾರ್ವಜನಿಕರು ಪಂಚಾಯಿತಿಯ ಅಧಿಕಾರಿಗಳ ಬಗ್ಗೆ ಆರೋಪ ಮಾಡುತ್ತಿದ್ದಾರೆ. ಈ ಸಂದರ್ಭದಲ್ಲಿ ತಳವಾರ್ ಮೋಗಪ್ಪ, ಬಸವರಾಜ್ ಸುರೇಶ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮುಂತಾದವರು ನಮ್ಮ ಸುದ್ದಿ ವಾಹಿನಿಯಲ್ಲಿ ತಮ್ಮ ಅಳಲನ್ನ ತೋಡಿಕೊಂಡರು.
ಊರಾಗ ಯಾರಕ್ಕೆ ನಂಬರ್
ಇಲ್ಲಿ ಸಿಕ್ಕ ದಿವಸ ನೀರು ಹರಿತಿತ್ತು. ನಾವ್ ಐತಲ್ಲ, ನಾವು ಹಣ ಮಾಡೀನಿ, ನಾನು ಸೆರೆಂಟ್ ಕಟ್ಟಿರೋದು ಅದನ್ನ.
ಊರ್ ಊರಾಗ ಯಾರ ಹೇಳಕ್ ನಂಬರ್
ಹ್ಮ್ ನೀರು ಹರಿತಾವ ಇವೆಲ್ಲ ಪೂರ್ತಿ.
ಇನ್ನ ನಮ್ಮ
ಇದೇನು ಚರಂಡಿ ಹಿಂಗೈತಲ್ರಿ
ದಿವ್ಸ ನೀರು ಹರಿತಾವಲ್ಲ ಇಲ್ಲಿ. ನೀರು ದಿವ್ಸ ನೀರು
ರೀ? ಹಾಂ, ಯಾವಾಗೂ ಮಾಡಿಲ್ಲ.
ಯಾವಾಗಲೂ ಮಾಡಲ್ಲ.
ಹಾಂ ಹಾಂ ಹಾಂ
ಮಿಲಿಟರಿ ಆಫೀಸ್ನವ್ರು
ಅವ್ರು ಮಿಲ್ಟ್ರಿ ಅವ್ರು.
ನೀವು ರಿಟೈರ್ಡ್ ಮಿಲಿಟ್ರಿ ಆಫೀಸರಾ?
ಹ್ಞೂ
ಹ್ಮ್
ಓಕೆ, ತಮ್ಮ ಹೆಸರು?
ಸುಬ್ರಾವ್.
ಸುಬ್ರಾವ್. ಹಾಂ, ಓಕೆ. ಇಲ್ಲಿ ಒಟ್ಟು ಚರಂಡಿ ಯಾವತ್ತು ಕ್ಲೀನ್ ಮಾಡಲ್ಲ?
ಎಲ್ಲೆಲ್ಲ ಕೇಳಿ,
ಯಾವತ್ತೂ ಮಾಡಲ್ಲ.
ಹಾಂ ಹಾಂ
ಸುಮ್ಮ ದಿವಸ ನೀರು ಹರಿತಾವ ಸಂಖ್ಯೆ ಪೂರ್ತಿ
ನೀರು ಅದೆಲ್ಲ ನೀರು ಪರವಾಗಿಲ್ಲ, ಕುಡಿಯೋ ನೀರೇನು ಬರ್ತದೆ ಅಂತ ಏನು ಪ್ರಾಬ್ಲಮ್ ಇಲ್ಲ.
ಇಲ್ಲಿ ಕುಡಿಯೋ ನೀರು ಹೆಂಗೆ ಬರ್ತಾವ್ರಿ ಎಲ್ಲ? ಹಾಂ
ಇದು ಮಾತ್ರ ಅಲ್ಲಿಂದ ನೀರು ಬರ್ತವೆ
ಚರಂಡಿ ದಿವಸ ನೀರು ಹರಿತಾವ, ಒಳ್ಳೆ ಸಿದ್ಧ ಬರ್ತಾವ ಸರ್.
ಹಾಂ ಹಾಂ ಸುಮ್ಮ ಮರ್ಯಾದ.
ಹ್ಮ್
ತುಂಬ.
ಹಾಂ,
ನೋಡು, ಒಂದು ಪೈಪ್ ಹಾಕಿ
ಅಲ್ಲಣ್ಣ, ಇಲ್ಲಿ ಯಾಕೆ ಓಟಿ ಟ್ಯೂಬ್ ಎಲ್ಲ ಅವಾಗ ಬಿದ್ದು ಬಿಟ್ಟವು?
ಮತ್ತೆ ಅದನ್ನ ಅದನ್ನ ಫೋಟೋ ತೆಗೀರಿ. ಮತ್ತೆ ಬಂದ್ ನೋಡು, ಅಲ್ಲಿ ಬಂದ್ ನೋಡು, ಅವನ ನೋಡು.
ಹಾಂ, ಅಲ್ ಹಾಂ ಹಾಂ
ಏನ್ ಇದೆಲ್ಲ ಹಿಂಗೆ ಏನ್ ಹೊಲ್ಸಿದ್ದು?
ನೋಡೋಣ ಸರ್, ಹಿಂಗೆ ನಾವೇ ಮಾಡೋಣ ಸರ್.
ಮತ್ ನೋಡ್, ಮತ್ತೆ ಹೆಂಗಾದ್ರೆ ಹಿಂಗೆ ಹೇಳ್ತಾಳೆ. ಅವ್ನ್ ಪಂಚಾಯತಿನಲ್ಲ ಅವ್ರ, ಪಂಚಾಯತಿನಲ್ಲಿ ನೀರು
ತಮ್ಮ ಹೆಸ್ರು?
ಏಯ್, ಸುಮ್ಮ ಕುತ್ಕೊಳ್ಳಿ, ಕುಡ್ದು ಯಾಕೆ ಮಾತಾಡ.
ಅಲ್ಲ ಅಲ್ಲ, ತಮ್ಮ ಹೆಸ್ರು?
ಕೊಡ್ದ ಮಾತಾಡ.
ತಮ್ಮ ಹೆಸ್ರು?
ನಾವಲ್ಲಿ ನೀರು ಗಂಟೆ ಹಾಲಪ್ಪ.
ಅಲ್ಲಪ್ಪ, ನೀವೇನು ಸುಮ್ಮನೆ ಜವಾನ್ರ?
ನಾ ಜವಾನ್.
ಅಲ್ಲಿ ಜವಾನ್ರ?
ಹ್ಞೂ.
ಹಾಂ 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 ಇದೆಲ್ಲ ಇಲ್ಲಿ ಕಸ ಇದೆಲ್ಲ ಐತಲ್ಲ, ಅದನ್ನ ಏನು ಕೇಳಲ್ಲ ಯಾರು?
ಹ್ಞೂ, ಪಂಚಾಯತಿ ತಗೊಂಡ್ರು ಅವ್ರು.
ಯಪ್ಪ, ಅದನ್ನೇನು ನಮ್ಗೆ ಹೇಳೋದಾಗಲ್ಲ,
ನೋಡಿ, ಫಿಲ್ಟರ್ ನೀರು ಇದೆ, ಅದೇ ಇದು ನೋಡು.
ಹ್ಞೂ,
ಅವ್ರನ್ನೇ ಕೇಳ್ಕೊಂಬಿಡ್ರಿ. ನಮ್ಗೆ ಎಲ್ಲದು.
ಎಲ್ಲ ಹೇಳಿ ಎಲ್ಲ ಸಾಕಾಗೈತಿ. ಹಾಂ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಕೊಟ್ಟೂರು ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ನಿಂಬಳಗೆರೆ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮಸ್ಥರು ಭಯಭೀತಿಯಾಗಿದ್ದಾರೆ. ಕಾರಣ, ಗ್ರಾಮ ಪಂಚಾಯಿತಿಯವರು ಜನರಿಗೆ ಕುಡಿಯುವ ನೀರಿನ ತೊಟ್ಟಿಯನ್ನ ಸ್ವಚ್ಛಗೊಳಿಸದೆ ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ತೊಟ್ಟಿಯಲ್ಲಿ ಕಪ್ಪೆ ಜಂಡಿನಿಂದ ಪಾಚಿ ಕಟ್ಟಿದೆ. ಇದರಿಂದ ತುಂಬಾ ಅವ್ಯವಸ್ಥೆಯಲ್ಲಿ ಇರುವುದನ್ನ ನಮ್ಮ ವಾಹಿನಿ ಮೂಲಕ ನೀವು ನೋಡಬಹುದು.
ಆ ಬಾಣಿ
ಒಂದು ಊರಾಗ ವಾಡಲ್ಲ ಆ ನೀವು ಮತ್ತೆ ನೋಡಿದ್ರೆ ಬಾಡುತ್ತ ಅದನ್ನ.
ಹಾಂ.
ಅದು ಕುಡಿಯಕ ಬರಲ್ಲ ನೀರು, ಒಂದು ಒಂದು ತೊಳೆದೇ ಇಲ್ಲ ಅದನ್ನ.
ಹಾಂ ಹಾಂ ಕುಡಿಯೋ ನೀರು ಅವು ಬಳಸ್ತಾರ?
ಕುಡಿ ನೀರು, ಊರಿಗೆ ಹೋಗೋ ನೀರದು.
ಆ ಥರ ಐತಿ.
ಒಳಗೆಲ್ಲ ಕಪ್ಕೊಂಡು ಬಿಡ್ತಾರ ಅದು. ಯಾವ ಅವ್ನು ತೊಳೆದೇ ಇಲ್ಲ ಅವ್ನು. ಹಾ ಹಾ.
ಎಷ್ಟು ದಿನ ಆಗತ್ತ?
ಕಬ್ಬಣ ತೋಕಡ್ದತ್ತ ಅದ್ರೊಳಗೆ.
ನಾಳೆಗೆ ಹತ್ತಿ ನೋಡ್ಬೇಕಾರೆ.
ಹಾಂ ಹಾಂ
ಎಲ್ಲ ತೆಗೆದು ತೋರಿಸ್ತೀವಿ ಬೇಕಾರೆ.
ಏ ನೋಡಮ್ ಬರ್ರಿ, ಅದಕ್ಕೇನಾಯ್ತು ಹೆಸ್ರಣ್ಣ? ಪಾಲಕ್ಷಿ. ಏನಾಯ್ತಣ್ಣ, ಎಷ್ಟು ದಿನಕ್ಕೆ ಒಂದ್ಸಲ ತೊಳಿತಾರೆ ಟ್ಯಾಂಕ್?
ವರ್ಷಕ್ಕೊಂದು ತೊಳೆಯಲ್ಲ, ವರ್ಷಕ್ಕೊಂದು ತೊಳೆಯಲ್ಲ.
ಇಲ್ಲ, ಅದೇನ್ ತಿಳಿದ್ರೆ ತೊಳಿತಾರೆ, ಬಿಡ್ತಾರೆ.
ಹಾಂ ಹಾಂ
ಬೇಕಾದ್ರೆ ನಾವು ಟ್ಯಾಂಕ್ ಮೇಲೆ ಹತ್ತಿ ಬೇಕಾರೆ.
ಈ ವಿಡಿಯೋ ಮಾಡಿ.
ಊರಾಗ
ನಾವ್ ಐತಲ್ಲ, ನಾವು ಹಣ ಮಾಡೀನಿ, ನಾನು ಸೆರೆಂಟ್ ಕಟ್ಟಿರೋದು.
ಊರಾಗ ಎಷ್ಟು ನಂಬರ್.
ನೀರು ಐತಾವ ಇವೆಲ್ಲ ಪೂರ್ತಿ.
ಇದೇನು ಚರಂಡಿ ಹಿಂಗೈತಲ್ರಿ? ರೀ? ಹಾಂ.
ಯಾವಾಗಲೂ ಮಾಡೋದು.
ಯಾವಾಗೂ ಮಾಡಿಲ್ಲ. ಹಾಂ ಹಾಂ ನೀವು ರಿಟೈರ್ಡ್ ಮಿಲಿಟರಿ ಆಫೀಸರಾ?
ಅವ್ರು ಮಿಲ್ಟ್ರಿ.
ಓಕೆ, ತಮ್ಮ ಹೆಸರು?
ಸುಬ್ರಾವ್.
ಸುಬ್ರಾವ್. ಹಾಂ, ಓಕೆ. ಇಲ್ಲಿ ಒಟ್ಟು ಚರಂಡಿ ಯಾವತ್ತು ಕ್ಲೀನ್ ಮಾಡಲ್ಲ?
ಎಲ್ಲ ಕೇಳಿ.
ಹಾಂ ಹಾಂ
ಸುಮ್ಮ ದಿವಸ ನೀರು ಹರಿತಾವ ಸಂಗೆ.
ಇಲ್ಲಿ ಕುಡಿಯೋ ನೀರು ಹೆಂಗೆ ಬರ್ತಾವ್ರಿ ಎಲ್ಲ?
ನೀರು ಪರವಾಗಿಲ್ಲ, ಕುಡಿಯೋ ನೀರೇನು ಬರ್ತದ ಅಂತ ಏನು ಪ್ರಾಬ್ಲಮ್ ಇಲ್ಲ.
ಹಾಂ.
ಇದು ಮಾತ್ರ
ಚರಂಡಿ ದಿವಸ ನೀರು ಹರಿತಾವ, ಒಂದೇ ಸತ ಬರ್ತಾವ.
ಸುಮ್ಮ ಮರ್ಯಾದ.
ಹ್ಮ್.
ಹಾಂ, ತಮ್ಮ ಹೆಸರು?
ಬಸವರಾಜ್.
ಹಾಂ ಹಾಂ
ಮೇನ್ ಚರಂಡಿಗಳು ಯಾವ ತೆಗಿಸಿಲ್ಲ, ಎಲ್ಲ ಪ್ಯಾಕ್ ಆಗಿ ರೋಡ್ ಬಿಟ್ಟು ನೀರು ಬರ್ತಾ ಇದೆ ನೋಡೋ ಊರಾಗ. ಈ ತರ ಎಲ್ಲ ಈ ತರ ಹೊಲ್ಸ್ ಮಾಡ್ಕೊಂಡು ಇದ್ದಾರೆ ನೋಡಿ ಸರ್ ಮೊದಲು ಗ್ರಾಮ ಪಂಚಾಯ್ತಿ.
ಆ ನೀರಿನ ಟ್ಯಾಂಕ್ ಯಾವಾಗ ತೊಳೆತದ್ರಿ?
ನೀರಿನ ಟ್ಯಾಂಕ್ ಒಂದು ವರ್ಷಗಟ್ಟಲೆ ನಾವು ನೋಡಿಲ್ಲ ಸರ್.
ಹಾಂ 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 ತೊಳೆಯೋದ ನೋಡಿಲ್ಲ.
ತೊಳೆಯೋದೇ ನೋಡಿಲ್ಲ ಸರ್.
ಹಾಂ ಹಾಂ ಊರ್ ಮುಂದೆ ಏನು ಕಸ ಎಲ್ಲ ಅಲ್ಲೇದಲ್ಲಿ ಸಜ್ಜು ಬೀಳ್ತದಲ್ಲ ಊರ?
ಸರ್, ಇಲ್ಲಿದ್ದಲ್ಲ, ಈ ಊರೆಲ್ಲ ತೋರ್ಸಿಂತ ಬರ್ತೀನಿ ಬೇಕಾರ.
ಹಾಂ.
ಎಲ್ಲ ಆತಾಗ ಕಸ ಹಿಂಗೆ ಬಿದ್ದೆ.
ಹಾಂ ಹಾಂ ಹಾಂ
ಯಾವ ಒಂದು ದೇವಸ್ಥಾನ ತಾಗ ಇದ್ರ ತಾಗ ಅಲ್ಲಿ ಇಲ್ಲ ಸರ್.
ಹ್ಞೂ ಹ್ಞೂ ಎಲ್ಲ ಇದಾವಲ್ಲ ಸರ್?
ಎಲ್ಲ ತಾಗ ಇದಾವ, ತೋರಿಸ್ತೀವಿ ಬೇಕಾರ. ಊರೆಲ್ಲ ಅಡ್ಡಾಡಿ ಎಂಕ್ವೈರಿ ಮಾಡಿ.
ಹಾಂ, ಸರಿ ಸರ್. ಹೌದಲ್ಲಣ್ಣ? ಸುರೇಶ್, ಈ ರ- ಚರಂಡಿ ಕ್ಲೀನ್ ಮಾಡ್ತಾರ ಅಲ್ಲಿ?
ಎಲ್ಲಿ ಎಲ್ಲೆಲ್ಲೆಲ್ಲೆಲ್ಲ ಚರಂಡಿ ಸುದ್ದಿ ಎತ್ತಂಗಿಲ್ಲ ಅಲ್ಲಿ.
ಹಾಂ ಹಾಂ ಅಲ್ಲಿ ಕುಡಿಯೋ ನೀರು ಏನಣ್ಣ ಹಂಗ ಓಪನ್ ಆಗಿ ಭಾಳ ಬಾ ಕಪ್ಪಿ ಜಂಡ ಹೇಳ್ತತ್ತಲ್ಲ?
ಕುಡಿಯೋ ನೀರು ಕಪ್ಪೆ ಜಂಡ ಹಾಳಿಗೆ ಹೋಗ್ಲಿ, ಅಲ್ಲಿ ಸರಾಯಿ ಕುಡ್ದು ಅಲ್ಲಿ ಬಾ ಅಲ್ಲಿ ಆ ಇದು ವಾಲಿಂತಾಗ ಏಸ್ ಹಾಕ್ಯಾರ ನೋಡು.
ಹಾಂ ಹಾಂ
ಕುಡಿಯೋ ನೀರು ಹಾಳಾಗಿ ಹೋಗ್ಲಿ, ಆ ಕುಡಿಯೋ ನೀರು ಹಾಳಾಗಿ ಹೋಗ್ಲಿ, ಅಲ್ಲಿ ಸರಾಯಿ ಕುಡ್ದು ಅಲ್ಲಿ ಇದ್ರ ತಗ ವಾಲ್ ತಿರುತ್ತಾರ ನೋಡ್ರಿ, ಅಲ್ಲಿ ಏಸದ ಸುಮ್ನೆ ಅಲ್ಲಿ ಈಡೆ ಮಾಡಿ.
ಸರ್, ನಮ್ಮ ಹೆಸರು ಪಾಲಕ್ ಅಂತಂದು.
ಹಾಂ ರೀ.
ಆ, ನಾವು ಮಾಜಿ ಅಧ್ಯಕ್ಷ, ಗ್ರಾಮ ಪಂಚಾಯತಿ.
ಹಾಂ ರೀ.
ನಾವು ಒಂದು ನಾಲ್ಕೈದು ಸಲ ಪಿ ಡಿ ಒ ತಗ ಹೋದ್ವಿ, ಹೇಳಿದ್ವಿ, ಇದೆಲ್ಲ ನೀರು ಬರ್ತದವ, ರೋಡಿಗೆ ಬಿಟ್ಟಾರ, ಮನೆ ನೀರುಗಳೆಲ್ಲ ರೋಡಿಗೆ ಬಿಟ್ಟಾರ.
ಹಾಂ ಹಾಂ
ರೋಡಿಗೆ ಮೂರು ನಾಲ್ಕು ಮನೆ ನೀರು ಸಿಟಿಂಗ್.
ಯಾಕೆ ಚರಂಡಿಗಳಿಲ್ಲ?
ಚರಂಡಿ ಇದ್ರು ಅವರು ಇದು ಮಾಡಿ ಒಟ್ಟು ಚರಂಡಿ ರೋಡಿಗಿಲ್ಲಲ್ಲ, ಅದು ಅದು ಅವ್ರು ಅವ್ರ ಅವ್ರ ಮನೆ ಹತ್ರ ಇದು ಮಾಡಿ ಸ್ವಲ್ಪ ಇಂಗುಗುಂಡಿ ಮಾಡ್ಯಾರ.
ಹಾಂ.
ಆ ಮ- ನೀರು ಒಳಕ್ ಬಿಟ್ಟಲ್ಲ, ಇವೆಲ್ಲ ಸೀರಿಂಗ್ ಬಿಟ್ಟಿದಾರ.
ಹ್ಮ್.
ಸೀರಿಂಗ್ ಬಂದು ರೇಸಿ ನಮ್ಮ ಮನೆಗಳಿಗೆಲ್ಲ ಸೀರಿಂಗ್ ಎಲ್ಲ ಊರಾಗ ಹೋಗ್ತಾರೆ, ಸೀ ನೋಡೋ ಊರಾಗ ಹೋಗ್ತಾರೆ ನೀರು.
ಹಾಂ.
ಆ ಸುಮ್ಮನೆ ಗಲೀಜು ನೀರು ಹೋಗ್ತದೆ ಎಲ್ಲ, ಗಲೀಜು ನೀರು ಹೋಗ್ತದೆ. ಅದಕ್ಕಾಗಿ ಎಲ್ಲ ಊರಾಗೆಲ್ಲ ಭಾಳ ಇದಾಗಿಬಿಡತ್ತೆ, ಎಲ್ಲ ವಾಂತಿ ಭೇದಿ ಆಗ್ತೈತೆ ಎಲ್ಲ ನೀರಿನ ಸಮಸ್ಯೆ.
ಆ ನೀರಿನ ಟ್ಯಾಂಕಿಂದ
ಟ್ಯಾಂಕ್ ಎಲ್ಲ ಎಲ್ಲ ಕೆಟ್ಟು ಹೋಗ್ಬಿಡವ, ಅವು ಒಣಗಿಲ್ಲ, ಅವಶ್ಯಕತೆ ಇಲ್ಲ. ಒಂದು ಮೂರು ನಾಲ್ಕು ಸಲ ಪಿ ಡಿ ಹೇಳಿದ್ರೆ ಯಾರು ಬಂದು ಅವ್ರು ಒಂದು ಯಾವುದು ತಲೆಗೆ ಆಕ್ಷನ್ ಅಲ್ಲ, ಏನು ಇದು ಮಾಡೋದಿಲ್ಲ. ನೀರಿನ ಸಮಸ್ಯೆನೇ ಇದು ಮಾಡ್ತದೆ. ಹ್ಞೂ ಭಾಳ ಸಮಸ್ಯೆ ಐತಿ. ಒಟ್ಟು ಊರಾಗೆಲ್ಲ ಭಾರಿ ಗುಪ್ಪು ಐತಿ, ಭಾರಿ ಹೊಲಸು ಐತಿ. ಯಾವುದು ಹೇಳಿದ್ರು ಪಿ ಡಿ ಯಾವುದು ತಲೆಗೆ ಹಾಕ್ಯನಲ್ಲ, ಕೆಲಸ ಮಾಡ್ಸಲ್ಲ, ಏನಿಲ್ಲ. ಇಲ್ಲೆಲ್ಲ ಸ್ವಲ್ಪ ಇದು ಮಾಡ್ತಾನೆ ನೋಡ್ರಿ, ಸ್ವಲ್ಪ ಮಾಡ್ತಾನೆ ಸರಿಗಿಲ್ಲ. ಒಟ್ಟು ರೋಡಿಗೆ ಬಿಟ್ಟ ನೋಡಿ, ಅಲ್ಲೇ ಬಿಟ್ಟ ನೋಡಿ ರೋಡಿ. ಅಲ್ಲಿ ಬರ್ತದೆ ನೋಡಿ, ಮೂರು ಮ- ನಾಲ್ಕು ಮನೆ ನೀರು ರೋಡಿಗೆ ಬಿಡ್ತದೆ. ಅದು ಸೀದಾ ಬ- ಬಚ್ಚಲ್ ನೀರ ರೋಡಿಗೆ ಬಿಟ್ಟದು. ಮೇನ್ ರೋಡ್ ಅದು ಬಂದು ಜನಕ್ಕೆ ಬಂದ್ರೆ ಬಸ್ ಲಾರಿ ಏನಾದ್ರು ಬೈಕ್ ಬಂದ್ರೆ ಎಲ್ಲ ಮನುಷ್ಯರಿಗೆ ಸೀದಾ ನೀರೆಲ್ಲ ಅದು ಸೀದಾ ಊರಾಗ ಹೋಗ್ತದೆ, ಒಳಗೆ ಹೋಗೋದು. ಅಲ್ಲಿ ಮೆಡಿಕಲ್ ಶಾಪ್ ಐತಿ, ಮೆಡಿಕಲ್ ಶಾಪ್ ಜನ ಹತ್ರ ಬಂದಾಗ ಅಲ್ಲೆಲ್ಲ ನೀರೆಲ್ಲ ಅಲ್ಲೇ ಹರಿತವೆ. ಇಪ್ಪತ್ತು ನಾಲ್ಕು ಹರಿತಾವೆ.
ನೋಡಿ ಇಲ್ಲಿ
ಚರಂಡಿ ನೀರು ಬ- ಬಚ್ಚಲ್ ನೀರು ಇಪ್ಪತ್ನಾಲ್ಕು ತಾಸು ಹರಿತಾವೆ ನೋಡ್ರಿ. ಇಷ್ಟು ಗಲೀಜು ಐತಿ.
ಇದೊಂದೇ ಇರೋದು ಮೇನ್ ಇರೋದು.
ಹಾಂ ಹಾಂ
ಸಿಕ್ಕಾಪಟ್ಟೆ ನೀರ್ ಹರಿತಾವು ಇಲ್ಲಿ. ಅಲ್ಲೇ ಜನ ಸಿಕ್ಕಾಪಟ್ಟೆ ಹುಡ್ರು, ಆರ್ ಸಣ್ಣ ಹುಡ್ರೆಲ್ಲ ಕೂಸುಗಳು ಆಟ ಆಡ್ತಾರ, ಬೈಕ್ ಬರ್ತಾವ, ಟ್ರಿಪ್ ಶಾಲೆ ಬೇರೆ ಐತಿ ಅಲ್ಲಿ ನೋಡಿ ಸರ್. ಅದೆಲ್ಲ ನೀನ್
ಮುಗಪ್ಪ.
ಮೂಗಪ್ಪ. ಏ- ನೀರ್ ನೀರ್ ಅದಾವ ತೊಟ್ಟಾಗ ಅದಾವ ಅಣ್ಣ ಟ್ಯಾಂಕಿ ಒಳಗೆ?
ಮುಗಪ್ಪ. ಅದಾವ.
ಹಾಂ.
ನೀರ ಸರಿ ಬಿಡಲ್ಲ.
ಹಾಂ, ಎಷ್ಟು ದಿನಕ್ಕೆ ಒಂದ್ಸಲ ಬರ್ತಾರೆ?
ಹ್ಮ್ ಈ ದನ ಕರುಗಳಿಗೆ.
ಕಬ್ಬಿ ಜಂಡೆಲ್ಲ ಹೇಳ್ದತ್ತಲ್ಲ ಅಣ್ಣ, ಅದು ಏನು?
ಮತ್ತೆ ಅವ್ರದ್ರಲ್ಲ ಅವರು ಇವ್ರ ಪಂಚಾಯತ್ಗದ್ರಲ್ಲ ಇವ್ರ ನೆಂಬರ್ ನೋಡಿ, ಇವ್ರ ನೆಂಬರ್.
ಹಾಂ, ಹೇಳ್ರಿ ಹೇಳ್ರಿ. ಮಂಗಾಪುರದಂಗ.
ಎಲ್ಲ ಗೊಬ್ಬ ಐತೆ, ಎಲ್ಲ ಒಣ ಮಾಡಕ್ಕ ಬೇಡ ಅವರು. ಎಲ್ಲ ಬ್ಲೀಚಿಂಗ್ ಹಾಕಿ ಎಲ್ಲ ಒಣ ಮಾಡ್ಬೇಕು.
ಮಾಡ್ಬೇಕು. ಹಾಂ.
ಹ್ಮ್.
ತಮ್ಮ ಹೆಸರು?
ಮುಗಪ್ಪ, ತಳವ್ರ ಮುಗಪ್ಪ.